ಹಾಯ್ ಎಲ್ರಿಗೂ, ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಳಗ್ಗೆ ನಾನು ಅವ್ರಿಗೆ ಸ್ವಲ್ಪ ಸ್ಮೂತಿ ಮಾಡಿಕೊಡೋಣ ಅಂತೇಳಿ ಅಂದ್ಕೊಂಡೆ. ಹಬ್ಬಕ್ಕೆ ತಂದಿರೋ ಹಣ್ಣೆಲ್ಲ ಹಾಗೆ ಇತ್ತು. ಸೊ ಹಾಗಾಗಿ ಪೊಮೊಗ್ರೆನೇಟಿಂದ ಸ್ವಲ್ಪ ಸ್ಮೂತಿನ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೀನಿ. ಇದ್ರ ಜೊತೆ ನಾನು ಎರಡು ಬಾಳೆಹಣ್ಣನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಬಾಳೆಹಣ್ಣನ್ನ ಕಟ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಓಟ್ಸನ್ನ ಹಾಕಿದ್ದೀನಿ. ಓಟ್ಸು ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಬಟ್ ಓಟ್ಸಿಗೆ ಡಿಫ್ರೆಂಟಾಗಿರೋ ಹಣ್ಣುಗಳಾಗಲಿ ಮತ್ತು ಡ್ರೈ ಫ್ರೂಟ್ಸ್ ಆಗಲಿ ಹಾಕಿ ಮಾಡ್ತಾಯಿರ್ತೀನಿ. ಇದು ಹೆಲ್ತಿ ಡಯಟ್ ಕೂಡ ಹೌದು ಅಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಸಣ್ಣದಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ನಾನು ರಾತ್ರಿ ನೆನೆಸಿಟ್ಟಿರೋ ಚಿಯಾ ಸೀಡ್ಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದೀನಿ, ಅವರು ಕೂಡ ಕುಡಿದ್ಬಿಟ್ಟು ಹೋದರು. ಗುರುವಾರ ಆಗಿರೋದ್ರಿಂದ ರಾಯರ ವಿಶೇಷ ಆರಾಧನೆ ಕೂಡ ಇತ್ತಲ್ಲ ಮೂರು ದಿನ, ಹಾಗಾಗಿ ಪೂಜೆನ ಮಾಡ್ತಾಯಿದ್ದೀನಿ. ತುಂಬ ಟೈಮ್ ಆಗೇ ಹೋಯಿತು. ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ, ಬಟ್ ಕೆಲಸ ಎಲ್ಲ ಮುಗಿಸಿ ಮಾಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗೋಯಿತು.
Friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಬಂದ್ಬಿಟ್ಟು ಒಂದೂವರೆ ಆಗೈತೆ. ಈಗ ಒಂದು ಹನ್ನೆರಡೂವರೆ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮುಗೀತು. ಇವತ್ತು ಸ್ವಲ್ಪ ಲೇಟ್ ಆಯಿತು. ಬಬ್ಲು ಹಾಯ್ ಮಾಡಿ ಸ್ವಾಮಿ, ಹಾಯ್.
ಅವನು ನನಗೆ ಹೊಸ ಬಟ್ಟೆ ಹಾಕು ಹೊಸ ಬಟ್ಟೆ ಹಾಕು ಭೂಮಿ ಹೋಗೋಣ ಅಂತ ಹೇಳಿ ಹಾಕಿಸ್ಕೊಂಡಿದ್ದಾನೆ. ಪೂಜೆ ಮಾಡಪ್ಪ ಅಂತ ಕೊಟ್ಟರೆ ಊದ್ಗಡಿನ ತಗೊಂಡೋಗಿ ಹೊರ್ಗಡೆ ಹಿಂಗೆ ನೆಲಕ್ಕೆ ಹಾಕಿ ಹಿಂಗೆಲ್ಲ ಇದು ಮಾಡಿಬಿಡ್ತಾನೆ. ಜೋಲಿ ಒಳಕ್ಕೆಲ್ಲ ತಗೊಂಡೋಗಿ ಇಟ್ಟಿಯಾನೆ. ಇವತ್ತು ಒಂದು ಎರಡು ಅವಾಂತರ ಮಾಡಿರೋದು. ಫಿಶ್ ಟ್ಯಾಂಕ್ ಒಳಗಡೆ ತಗೊಂಡೋಗಿ ಸೋಪ್ ಹಾಕಿಯಾನೆ. ರಿಮೋಟ್ ಹೊಸ ಅಂತ ಹೊಸ ರಿಮೋಟ್ನ ಕೂಡ ಹೊಡೆದಾಕ್ಯಾನೆ. ಎಲ್ಲ ತರಲೆ, ಈಗಷ್ಟು ತರಲೆ ಆಟ ಕಲ್ತ್ಬಿಟ್ಟಿದ್ದಾನೆ ನಮ್ಮ ಬೊಬ್ಲು. ಅಲ್ಲ ಬೊಬ್ಲು, ಯಾರು ರಿಮೋಟೆಲ್ಲ ಹೊಡೆದಾಕಿದ್ದು ಸ್ವಾಮಿ? ಯಾರು ರಿಮೋಟೆಲ್ಲ ಹೊಡೆದಾಕಿದ್ದು?
ಅಕ್ಕ.
ಅಕ್ಕ. ಅಪ್ಪ ಬರಲಿ, ನಿಂಗೆ ಅತ್ತ ಮಾಡಿಸ್ತೀನಿ ಇರು, ಅತ್ತ ಮಾಡಿಸ್ತೀನಿ ಇರು ನಿನಗೆ ಅಪ್ಪ ಬರಲಿ.
ಅಕ್ಕ ಅಕ್ಕ.
ಓ ಎಂತ ಅಕ್ಕ ನೀನು ಹೊಡೆದಾಕಿರೋದು ರಿಮೋಟ್ನ?
ಶೇಖ.
ಹಾಂ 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 ಹಾಂ.
ಇದು.
ಇದು ಫಿಶ್ ಟ್ಯಾಂಕ್ ಒಳಗಡೆ ಇದಾಕಿದ್ಯಾರು? ಸೋಪ್ ಹಾಕಿದ್ಯಾರು?
ನೀನು.
ಹಗ್ಗ ಸುಬ್ಬಿ. ಯಾರ ಫಿಶ್ ಟ್ಯಾಂಕ್ ಒಳಗಡೆ ಸೋಪ್ ಹಾಕಿದ್ದು? ನಾಯಿ. ಅದ ದೇವರಿಗೆ ಇಟ್ಟಿರೋ ಇದಿತ್ತಲ್ಲ, ತೆಂಗಿನಕಾಯಿ ಇತ್ತಲ್ಲ, ಇದರಿಂದ ಸ್ವಲ್ಪ ಸ್ವೀಟ್ ಮಾಡಬೇಕು. ಸ್ವೀಟ್ ಮಾಡಿಬಿಟ್ಟು ನಾವು ದೇವರಿಗೆ ನೈವೇದ್ಯನ ಮಾಡಬೇಕು. ಅದಕ್ಕೋಸ್ಕರ ನಮ್ಮನೆಯವರು ಯಾಕೋ ಒಬ್ಬಟ್ಟು ತಿನ್ನಂಗೆ ಆಗಲಿಲ್ಲ ಅವತ್ತು ಹಬ್ಬದ ದಿನ ಅಂತ ಹೇಳಿದ್ರು. ಅದು ಕಾಯಿ ಹೋಳಿಗೆ ಬೇರೆ, ಕಾಯಿ ಹೋಳಿಗೆ ಆದರೆ ತಿಂತಾರೆ. ಬಟ್ ಏನಾಯಿತು ಅಂತ ಅಂದರೆ ಇದು ಕಜ್ಜಾಯ, ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಇತ್ತಲ್ಲ, ಸೊ ಹಂಗಾಗಿ ಆ ಕಡೆ ಕಾನ್ಸಂಟ್ರೇಟ್ ಹೋಯಿತು, ಒಬ್ಬಟ್ಟು ಕಡೆ ಕಾನ್ಸಂಟ್ರೇಟ್ ಕಮ್ಮಿ ಆಯ್ತಲ್ಲ, ಹಂಗಾಗಿ ಅವರು ಒಬ್ಬಟ್ಟು ತಿನ್ನಲಿಲ್ಲ ಸರಿಯಾಗಿ. ಅದಕ್ಕೆ ಈಗ ಒಂಚೂರು ಬೇಳೆ ಹೋಳಿಗೆನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬಬ್ಲುಗೆ ಒಂಚೂರು ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ನಾನು ಅಡುಗೆನ ಮಾಡಬೇಕು. ಇನ್ನೂ ಸ್ವಲ್ಪ ಕೆಲಸಗಳಿದ್ದಾವೆ. ನಿನ್ನೆ ಅಂತೂ ಹೋಗೋಕ್ಕಾಗಲಿಲ್ಲ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇವತ್ತಂತೂ ಡೆಫಿನೆಟ್ಲಿ ಹೋಗಲೇಬೇಕು. ಇವತ್ತು ಎಷ್ಟೊತ್ತಾದರೂ ಬಿಡಲ್ಲ ಅಂತ ಹೇಳಿದ್ದೀನಿ ನಮ್ಮ ಮನೆಯವರಿಗೆ. ಸರಿ ಆಯಿತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸಂಜೆ ಮಾತ್ರ ಡೆಫಿನೆಟ್ಲಿ ಇವತ್ತು ಮಿಸ್ ಮಾಡ್ದಲೇ ಹೋಗಬೇಕು. ಇವತ್ತು ಇದೆಯಂತೆ, ಮೂರು ದಿನ ಇತ್ತಂತೆ ಪೂಜೆ. ಇವತ್ತು I think ತುಂಬ ಗ್ರ್ಯಾಂಡ್ ಇರಬೇಕು, ಯಾಕಂದರೆ ಇವತ್ತು ಗುರುವಾರ ಬೇರೆ ಅಲ್ವಾ. ಸೊ ಹಂಗಾಗಿ ಇವತ್ತು ಚೆನ್ನಾಗಿ ಮಾಡ್ತಾರೆ. ನಿನ್ನೆ ಹಂಗಂತ ಅಂದರು ನನ್ನ ಫ್ರೆಂಡು, ಸಿಕ್ಕಾಪಟ್ಟೆ ರಶ್ ಇತ್ತು, ನಿಜ ನೀವು ಕರ್ಕೊಂಬರೋಕ್ಕಾಗ್ತಿರ್ಲಿಲ್ಲ ಪಾಪುನೆಲ್ಲ ಅಂತ. ಇವತ್ತು ರಶ್ ಇರುತ್ತೆ, ನಿನ್ನೆಗಿನ್ನ ಇವತ್ತು ಜಾಸ್ತಿ ರಶ್ ಇರುತ್ತೆ. ಸೊ ಏನೇ ಆಗಲಿ ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಕರ್ಕೊಂಡು ಹೋಗಲೇಬೇಕು ಅಂತ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೆ, ಖಂಡಿತ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಸೊ ಈಗ ಅಡುಗೆನೆಲ್ಲ ಮಾಡಿಬಿಟ್ಟು ನಾನು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾನಿವತ್ತು ತೊಗರಿಬೇಳೆ ಹೋಳಿಗೆನ ಮಾಡೋಣ ಅಂತ ಹೇಳಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೋಟ ಆದಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ಒಂದು ಎರಡರಿಂದ ಮೂರು ಸಲ ಇದನ್ನು ಕುಕ್ಕರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ತೊಳಿತಾ ಇದ್ದೀನಿ. ನೀವು ಕೂಡ ತಪ್ಪಲಿಲಿ ಕೂಡ ಬೇಳೆನ ಬೇಯಿಸ್ಕೋಬೋದು, ಬಟ್ ನನಗೆ ಅಷ್ಟು ಟೈಮ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ನೋಡಿ ಹಾಕ್ಕೋಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಬೇಳೆ ಎಲ್ಲ ಫುಲ್ ಬೆಂದೋಗ್ಬಿಡುತ್ತೆ. ನಾನಿದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನ್ ಹೋಗೋಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಬಿಡಿ ಬಿಡಿಯಾಗಿರುತ್ತೆ ಬೇಳೆ ಎಲ್ಲ. ಸೊ ಕುಕ್ಕರ್ ಲಿಡನ್ನು ಕ್ಲೋನ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಬರೋಕ್ಕೂ ಮುಂಚೆನೇ ನಾವು ಆಫ್ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಬೇಳೆ ಎಲ್ಲ ಫುಲ್ ಮೊಸರಾದಂಗೆ ಆಗಿಬಿಡುತ್ತೆ. ಈಗ ಬೇಳೆ ಬೇಯೋಕೆ ಇಕ್ಕಿದ್ದೀನಿ. ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಕಲಸ್ಕೊಳ್ಳೋಣ ಅಂತ ಹೇಳಿ ಕಲಸ್ಕೊತಾ ಇದ್ದೀನಿ.
ಬಬ್ಲು ಈ ಕಡೆ ಬೆಂಕಿಪಟ್ಟಣದಲ್ಲಿರೋ ಕಡ್ಡಿನೆಲ್ಲ ತೆಗೆದು ಅಲ್ಲಿ ಇಡ್ತಾ ಇದ್ದಾನೆ. ಈಗಂತೂ ಸಿಕ್ಕಾಪಟ್ಟೆ ತರಲೆ ಆಗಿದ್ದಾನೆ. ಅಲ್ಲಿ ನಿಂತಿದ್ರೆ ಅಲ್ಲಿ ಏನಾರು ಒಂದು ಕೆಲಸ ಮಾಡ್ತಿರ್ತಾನೆ. ಸೊ ಹಂಗಾಗಿ ಅವನ ಕಡೆ ನಾವು ಗಮನ ಕೊಟ್ಟೇ ಇರಬೇಕು, ಏನಾದರೂ ಬಾಯಿಗೆ ಹಾಕಬಿಡುತ್ತೆ. ವಿಷಲ್ ಬರೋಕ್ಕೂ ಮುಂಚೆನೇ ಬೇಳೆನ ಆಫ್ ಮಾಡಿಬಿಟ್ಟು ನೋಡಿ, ಬೇಳೆ ಬೆಲ್ಲ ಎಲ್ಲ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಗ್ಯಾಸ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡ್ಬಿಟ್ಟು ಸಾಸಿವೆ, ಜೀರಿಗೆ, ಮೆಂತ್ಯನ ಹುರ್ಕೊಳ್ತಾ ಇದ್ದೀನಿ. ಅಫ್ಕೋರ್ಸ್ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ ಒಬ್ಬಟ್ಟಿನ ಸಾರು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಇದು ನನ್ನ ಸ್ಟೈಲಲ್ಲಿ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ.
ಬೇಳೆ ಬೇಯಿಸ್ಕೊಂಡಿದ್ನಲ್ಲ ನೋಡಿ, ಅದನ್ನು ಸ್ವಲ್ಪ ಬೇಳೆ ತೆಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಾಯಿ ತುರಿ, ಮತ್ತು ಸಾಸಿವೆ, ಜೀರಿಗೆ, ಮೆಂತ್ಯ ಹುರ್ಕೊಂಡಿದ್ನಲ್ಲ ಅದು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಈರುಳ್ಳಿ, ಮತ್ತು ಒಂದು ನಾಲ್ಕು ಇಲ್ಕಾಗೋಷ್ಟು ಬೆಳ್ಳುಳ್ಳಿನ ಇವೆರಡನ್ನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಎಣ್ಣೆ ಹಾಕ್ದೆ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲದನ್ನು ಕೂಡ ಗ್ರೈಂಡ್ ಮಾಡ್ಕೋಬೇಕು. ಮತ್ತು ಇದು ಬೇಳೆ ಕಟ್ಟಿದೆಯಲ್ಲ ನೋಡಿ, ಇದಕ್ಕೆ ನಾವು ಬೇಳೆ ಕಟ್ಟಂತಲೇ ಕರೆಯೋದು. ಬೇಳೆ ಬೇಯಿಸಿರೋದು ನೀರಿದೆಯಲ್ಲ, ಇದರಲ್ಲಿ ನಾವು ಮಿಕ್ಸ್ ಮಾಡ್ಕೊಂಡು ಒಗ್ಗರಣೆನ ಮಾಡಿ ಸಾಂಬಾರನ್ನ ಮಾಡೋದು. ಅಫ್ಕೋರ್ಸ್ ಇದು ಎಲ್ರಿಗೂ ಗೊತ್ತೇ ಇರುತ್ತೆ, ಕೆಲವೊಬ್ಬರು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಬಟ್ ನನ್ನ ಸ್ಟೈಲಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಖಾರದ ಪುಡಿನೂ ಹಾಕ್ಬಿಟ್ಟು ಸಣ್ಣದಾಗಿ ಗ್ರೈಂಡ್ ಮಾಡಿ ಒಗ್ಗರಣೆ ಹಾಕೋದು ಅಷ್ಟೇ. ಫೈನಲಿ ರೆಡಿ ಮಾಡಿದೆ ಪುಳಿಯೋಗರೆ ಮತ್ತು ಕೋಸಂಬರಿ, ರೈಸು, ಸಾಂಬಾರು ಮತ್ತು ಒಬ್ಬಟ್ಟು ಎಲ್ಲ ಕೂಡ ರೆಡಿಯಾಗಿದೆ. ಒಂಚೂರು ದೇವ್ರಿಗೆ ಒಂಚೂರು ನೈವೇದ್ಯ ಮಾಡಿಬಿಟ್ಟು ಇವತ್ತೊಂಥರ ಹಬ್ಬನೇ ಆದಂಗಾಯಿತು. ಹೆಂಗೋ ಬಿಡಿ.
ಇನ್ನು ದೇವರಿಗೆ ಕಳ್ಸೋಕಿಟ್ಟಿರೋ ಕಾಯಿ ಕೂಡ ಇತ್ತು. ಮತ್ತು ಇವತ್ತು ಗುರುವಾರ ಬೇರೆ ಅಲ್ವಾ, ಸೊ ಹಂಗಾಗಿ ನಮ್ಮನೆಯವರು ಕೂಡ ಒಬ್ಬಟ್ಟು ತಿನ್ನಬೇಕು ಅಂತ ಹೇಳ್ತಿದ್ರು. ಹಂಗಾಗಿ ಒಂದೊಂಥರ ನೈವೇದ್ಯ ಮಾಡೋಕ್ಕೆ ಒಂದೊಳ್ಳೆ ಅವಕಾಶ ಸಿಕ್ತಲ್ಲ ಅಂತ ಅಂದ್ಕೊಂಡು ಪೂಜೆ ಎಲ್ಲ ಮುಗಿಸ್ದೆ. ಇನ್ನು ಸಂಜೆ ನಮ್ಮನೆಯವರು ಬಿಸಿ ಹೋಳಿಗೆನ ತಟ್ಕೊಡು ಅಂತ ಹೇಳಿದರು. ಅವ್ರು ಬರೋ ಅಷ್ಟೊತ್ತಿಗೆ ತಟ್ಟೋಣ ಅಂತ ಹೇಳ್ಬಿಟ್ಟು ಹೋಳಿಗೆನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದ್ದು ಹೋಳಿಗೆ. ಆ್ಯಕ್ಚುಲಿ ನಾ ಇದನ್ನು ಬಟರ್ ಪೇಪರಲ್ಲೆಲ್ಲ ತಟ್ತಾರೆ, ನಾನು ಬಾಳೆದೆಲೆ ಬರುತ್ತಲ್ಲ ನೋಡಿ, ಗ್ರೀನ್ ಕಲರು ಪೇಪರ್ದು, ಅದರಲ್ಲಿ ತಟ್ತಿದ್ದೆ. ಬಟ್ ಅದು ಖಾಲಿಯಾಗಿತ್ತು. ಸೊ ಹಂಗಾಗಿ ಇದು ನಮ್ಮ ಬಬ್ಬಿದು ಏನು ಬೈಂಡ್ ಹಾಕ್ತೀವಲ್ಲ ಶೀಟು, ಕಾಕಿ ಶೀಟ್ ಬರುತ್ತಲ್ಲ ನೋಡಿ, ಅದರಲ್ಲೇ ತಟ್ತಾಯಿದ್ದೀನಿ. ಬಟ್ ಅದರಲ್ಲೂ ಕೂಡ ಚೆನ್ನಾಗಿ ಬಂತು ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಏನೇ ಆಗಲಿ ಬೇಳೆ ಹೋಳಿಗೆನೇ ಚೆಂದ ಅಂತ ಅನಿಸುತ್ತೆ. ಕಾಯಿ ಹೋಳಿಗೆ ಬೇಗನೆ ಮಾಡ್ಬೋದಲ್ಲ ಅಂತ ಹೇಳಿ ಮಾಡೋದು ಅಷ್ಟೇ. ಬಟ್ ಇದು ಸ್ವಲ್ಪ ರಿಸ್ಕ್ ಅನ್ಸಿದ್ರೂ ಕೂಡ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ನಮ್ಮ ಮನೆಯವ್ರು ಬಂದಾಗ ಬಿಸಿ ಬಿಸಿ ತಟ್ಕೊಡೋಣ ಅಂತ ಹೇಳಿ ಬೆಳಗ್ಗೆ ಒಂದು ನಾಲ್ಕರಿಂದ ಐದು ಮಾತ್ರ ತಟ್ಟಿದ್ದೆ ಅಷ್ಟೇ. ಸೊ ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನೇನು ಬರೋ ಮೂಮೆಂಟ್ ಅಲ್ವಾ, ಸೊ ಹಾಗಾಗಿ ಮಾಡ್ತಿದ್ದೀನಿ. ಹಬ್ಬದ ದಿನ ಬೇಳೆ ಹೋಳಿಗೆನೇ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಕಾಯಿ ಹೋಳಿಗೆನೇ ಎಲ್ಲ ಮುಂಚೆನೇ ಕನ್ಕಿಸಿಟ್ಬಿಟ್ಟು ಮಾಡಿದ್ದು. ಸೊ ಹಾಗಾಗಿ ಬೇಳೆ ಹೋಳಿಗೆನ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಆ್ಯಂಡ್ ನೈವೇದ್ಯ ಕೂಡ ಆಗುತ್ತೆ ದೇವರಿಗೆ ಅಂತ ಹೇಳಿ.
ಇನ್ನು ನಮ್ಮ ಮನೆಯವ್ರು ಬರೋ ಅಷ್ಟೊತ್ತಿಗೆ ಆಲೇ ಏಳು ಮುಕ್ಕಾಲಾಗಿತ್ತು. ಸೊ ಹಾಗಾಗಿ ಅವರು ಬರ್ತಿದ್ದಂಗೆ ಮಕ್ಕಳನ್ನೆಲ್ಲ ರೆಡಿ ಮಾಡಿದ್ದೆ, ಬೇಗನೆ ಹೋಗ್ಬಿಡೋಣ ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು. ಇನ್ನು ಅವರು ಸ್ನಾನ ಮಾಡಿರಲಿಲ್ಲ ಅಂತ ಹೇಳಿಬಿಟ್ಟು ನಾನು ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ, ನೀವು ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ, ನಾನು ಇರ್ತೀನಿ ಹೊರಗಡೆ ಅಂತ ಹೇಳಿದರು. ಸೊ ಹಾಗಾಗಿ ನನ್ನ ಮಕ್ಕಳು ಕರ್ಕೊಂಡು ಒಳಗಡೆ ಹೋದೆ. ದೇವಸ್ಥಾನದೊಳಗಡೆ ಹೋದ್ವಿ, ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ನಿನ್ನೆ ಮೊನ್ನೆ ಎಲ್ಲ ವಿಪರೀತ ಜನ ಇದ್ರಂತೆ. ಆ್ಯಂಡ್ ಇವತ್ತು ಮಧ್ಯಾಹ್ನ ಕೂಡ ಊಟ ಎಲ್ಲ ಇತ್ತಂತೆ, ತುಂಬ ಚೆನ್ನಾಗಿತ್ತಂತೆ. ಬಟ್ ನಾವೇನು ಮಾಡ್ತೀರಾ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರಲ್ಲ, ಹಂಗಾಗಿ ಮಕ್ಳು ಕರ್ಕೊಂಡು ಹೋಗೋದು ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡಿದೆ. ನೋಡಿ ಸ್ವಾಮಿ ಯಾವ ರೀತಿ ದರ್ಶನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸಖತ್ತು ಚೆನ್ನಾಗಿ ಕಾಣಿಸ್ತಾ ಇತ್ತು. ಪೂಜೆ ಅಂತೂ ಅಲ್ಟಿಮೇಟಾಗಿ ಮಾಡಿದರು. ಪ್ರತಿ ಗುರುವಾರನೂ ಅಷ್ಟೇ ಇಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎದ್ಬಿಟ್ಟು ಬಂದ್ವಿ ನಾವು. ಅಲ್ಲಿ ಕೂರಿಸ್ಕೊಂಡಿದ್ನಲ್ಲ ಬಬ್ಲು ನೋಡ್ರಿ ಹೆಂಗೆ ಅಡ್ಡ ಬೀಳ್ತಾ ಇದ್ದಾನೆ ದೇವರಿಗೆ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ಸತಿ ಅವನು ಈ ಥರ ನಮಸ್ಕಾರ ಮಾಡ್ಕೊತಾ ಇದ್ದ. ಅಲ್ಲಿರೋರೆಲ್ಲ ನೋಡ್ತಾಯಿದ್ರು ಬಬ್ಲನ್ನೇ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ತುಂಬಾ ಸಮಾಧಾನ ಅನ್ನಿಸ್ತು ಮನಸ್ಸಿಗೆ. ನಾವು ಮನೆ ಬರುವಷ್ಟೊತ್ತಿಗೆ ಆಲೇ ಎಂಟು ಮುಕ್ಕಾಲಾಗೋಯ್ತು.
ಏನ?
ಈಗ ನೋಡಿ ಟೈಟ್ ಆಗುತ್ತೆ ಟಿ ಶರ್ಟ್ಗಳು ಫುಲ್ ಟೈಟ್ ಆಗುತ್ತೆ.
ಹಾಂ
ಎಷ್ಟೊತ್ತು ಬಿಚ್ಚುತ್ತೀನಿ ನಂಗೆ ಆಗೋದು.
ಹಾಂ
ಇವಾಗ ನೋಡು, ಅವಾಗ ಫ್ರೀ ಆಯ್ತು.
ಅಲ್ಲ, ಇದು ಯಾವ ಯಾವ ವರ್ಷದ ಸೀರೆ ಹೇಳೋದು ನೋಡೋಣ.
ಹಾಂ, ಇದು ಮೊದಲೇ ಫಸ್ಟ್ನೇ ವರ್ಷದ ಲಕ್ಷ್ಮಿ ಹುಟ್ಟಿಸಿದ್ದಲ್ಲ ಅದು.
ಇದು ಯಾವ ಸೀರೆ ಅಂತ ಹೇಳಿ ನೋಡೋಣ. ಅಲ್ವಾ?
ತುಂಬ ಚೆನ್ನಾಗಿ ಕಾಣುತ್ತೆ ಗಣೇಶ ಅದು.
ಅಲ್ವಾ, ಚೆನ್ನಾಗಿ ಕಾಣಿಸ್ತೈತೆ.
ಅದನ್ನೇ ಹೇಳಿದ್ ನೀನು.
ಏನಂತ?
ಹಾಂ, ಗುಡ್ ಗುಡ್ ನ್ಯೂಸ್ ಅಂತ.
ಹಾಂ ಹಾಂ, ಗುಡ್ ನ್ಯೂಸ್, ಅದೇ ಗುಡ್ ನ್ಯೂಸ್. ನಾನು ಅನ್ಕಂಡೆ ಇದು ಐತೆ ಅಂತ ಅನ್ಕಂಡೆ, ಮೋಸ್ಟ್ಲಿ ಸ್ಕ್ರೀನ್ ಗಾರ್ಡೇನ ಹಾಕ್ಸಿದೀನಿ ಅಂತ ಅನ್ಕಂಡೆ ಕಣವಿ.
ಬಿಡು, ಏನಾಗಲ್ಲ. ಓಡೋಷ್ಟು ಓಡ್ತಿಲ್ವಾ?
ಏ ಬಬ್ಲು, ಅವನ್ನೆಲ್ಲ ತೆಗಿಬಾರ್ದು ಮಗ್ನ.
ಅದು ಮೋಸ್ಟ್ಲಿ ಎಡ್ಜಿಗೆ ಮದ್ದಿ ಬಿದ್ದಿರ್ಬೇಕು.
ಇಲ್ಲ ರೀ, ಮಧ್ಯಕ್ಕೆ ಪಟ್ಟಂತ ಬಿದ್ದುಬಿಡ್ತು ಕಣರಿ.
ಹ್ಞೂ,
ಅಪ್ಪಂಗೆ ಕೊಡೋಗು.
ಹೊಟ್ಟೆ.
ಆಯ್ತು.
ಈ ಸೀರೆ ಬಂದ್ಬಿಟ್ಟು ನಾನು ಮದುವೆ ಸ್ಟಾರ್ಟಿಂಗಲ್ಲಿ ವರಮಹಾಲಕ್ಷ್ಮಿ ಫಸ್ಟ್ ಟೈಮ್ ಮಾಡಿದ್ನಲ್ಲ ಆವಾಗ ತಗೊಂಡಿದ್ದು. ಅದಾದಮೇಲೆ ನಾನು ಉಟ್ಟೇ ಇರಲಿಲ್ಲ, ಒಂದೇ ಒಂದು ಸಲ ನಾನು ಉಟ್ಟಿದ್ದೆ ಅಷ್ಟೇ. ತುಂಬ ಟೈಟ್ ಆಗ್ತಿತ್ತು ಬ್ಲೌಸ್ ಎಲ್ಲ ಅಂತ ಹೇಳಿಬಿಟ್ಟು. ಈಗ ಸ್ವಲ್ಪ ಹೊಲಿಗೆ ಬಿಚ್ಚಿದ್ನೋ ಏನೋ ಗೊತ್ತಿಲ್ಲ ಯಾವಾಗಲೂ, ಬಟ್ ಕರೆಕ್ಟಾಗಿ ಆಗ್ತಾಯಿತ್ತು ಬ್ಲೌಸು. ಸೊ ಹಂಗಾಗಿ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ರು ನಮ್ಮ ಮನೆಯವರು. ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲಿ ಇನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. Take care.